ಎರಡು ಪೈಪ್ ಇಲ್ಲ ಅಲ್ಲಪ್ಪ, ಒಂದೇ ಪೈಪಾಗ ಗೊಬ್ಬರನ ಮತ್ತೆ ನೀರು ಹೆಂಗ್ ಓದ್ತೈತಪ್ಪ?
ಅದನ್ನ ತಿರುವು, ಆ ಗೇಟ್ ವಾಲ್, ಮೇಲಿನ ಗೇಟ್ ವಾಲ್ ನೋಡಿ, ನೀರು ಬಂದ್ವಾ ನೋಡಿ. ಇವಾಗ ನೀರು ಗೊಬ್ಬರ ಇದ್ರೊಳಗೆ ಹಾಕಿದ್ದೀನಿ, ನೀರು ಇದ್ರೊಳಗಡೆ ಹೋಗ್ತೈತೆ. ಮತ್ತೆ ನೋಡಿ, ಇದೆಲ್ಲ ತುಂಬಿದ ಮೇಲೆ ಭರ್ತಿ ಆದ್ಮೇಲೆ ಹಾಗೆ ಇದನ್ನ ಆಫ್ ಮಾಡಬೇಕು. ಆ ಗೇಟ್ ವಾಲ್ ಒಂಚೂರು ಆಫ್ ಮಾಡು, ಮುಕ್ಕಾಲು ಭಾಗ ಆಫ್ ಮಾಡು. ನೋಡಿ, ಆ ಥರ ಆಫ್ ಮಾಡ್ದಂಗೆಲ್ಲ ಕಮ್ಮಿ ಬೀಳ್ತಾವೆ ನೋಡಿ ನೀರು. ಇನ್ನೊಂದು ಚೂರು ಆಫ್ ಮಾಡು. ನೋಡಿ ಇವಾಗ ನೋಡು ಹೆಂಗೆ ಹೆಂಗೆ ಹೇಳ್ಕೊಂತದ. ಇದೇನು ಅಂದ್ರೆ ಇವಾಗ ಗೊಬ್ಬರದ ನೀರ್ ಜೊತೆಗೆ ಆ ನೀರನ್ನು ಬ ಬೋರ್ವೆಲ್ಲಿಂದ ಹಿಂಗ್ ಬರ್ತಾವಲ್ಲ ನೀರು, ಆ ನೀರು ನೋಡಿ ಇದು ಈ ತರ ಎಳ್ಕೊಂಡು ನೀಟಾಗಿ ಡ್ರಮ್ಮಲ್ಲಿ ನೀರು ಖಾಲಿ ಆಗ್ತವೆ. ಈ ತರ ನೋಡಿ, ಗೊಬ್ಬರದ ನೀರು ಬೆರೆಸಿಟ್ಟಿದ್ದೀನಿ. ಈಗ ಖಾಲಿ ಕಾಲ್ ಭಾಗ ಖಾಲಿ ಆಗೈತೆ. ನೀರುನು ಗೊಬ್ಬರನು ನೋಡಿ ಇಷ್ಟೇ ಪೈಪಲ್ಲಿ ಇದು ವೆಂಚುರಿ ಅಂತಾರೆ ಇದನ್ನ. ಈ ವೆಂಚುರಿ ಮುಖಾಂತರ ಡೈರೆಕ್ಟ್ ಆಗಿ ನಾವು ಯಾವ ತರ ಆಸ್ಪತ್ರೆಗೆ ಹೋದಾಗ ಸ- ಇದು ಡೈರೆಕ್ಟ್ ನಮಗೆ ಗ್ಲೂಕೋಸ್ ಯಾವ ಥರ ಹಾಕ್ತಾರೆ ನರಗಳಿಗೆ, ಸೇಮ್ ಅದೇ ಥರನೇ ಡ್ರಿಪ್ಪಿನ ಮುಖಾಂತರ ಗೊಬ್ಬರನು ನೀರು ಕೂಡ ಬೇರೆ ಹತ್ರನೇ ಹೋಗಿ ಗಿಡಕ್ಕೆ ಪೋಷಕಾಂಶಗಳು ಒದಗಿಸೋದಕ್ಕೆ ಇದು ಒಳ್ಳೆ ಟೆಕ್ನಿಕ್.